ಇದು ಕರ್ನಾಟಕ ಆಂಧ್ರ ತಮಿಳುನಾಡು ಮೂರು ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶೀತ ಪ್ರಸಿದ್ಧ ರಾಮಲಿಂಗೇಶ್ವರನ ಜಾತ್ರೆಯನ್ನ ಒಬ್ಬ ಶಾಸಕನಾಗಿ ಮೊಟ್ಟ ಮೊದಲ ಶಾಸಕನಾಗಿ ಒಂದು ವಿಜೃಂಭಣೆಯಿಂದ ವಿಶೇಷವಾಗಿ ಜನಕ್ಕೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಇವತ್ತು ನಮ್ಮ ಪೊಲೀಸ್ ಇಲಾಖೆ ಸಪೋರ್ಟ್ ಮಾಡೋ ತಾಲೂಕು ಆಡಳಿತ ಸಪೋರ್ಟ್ ಇಂದ ಭಾರಿ ವಿಜೃಂಭಣೆಯಿಂದ ಜಾತ್ರೆಯನ್ನ ಇವತ್ತು ನೆರವೇರ್ತಾ ಇದೆ ತುಂಬ ಸಂತೋಷ ಆಗ್ತಾ ಇದೆ ರಾತ್ರಿ ಒಂದು ಹನ್ನೆರಡುವರೆ ತನಕ ಕಲ್ಯಾಣೋತ್ಸವ ರಾಮಲಿಂಗೇಶ್ವರನ ಕಲ್ಯಾಣೋತ್ಸವ ಮುಗಿಸಿ ಇವತ್ತು ಒಂದು ಪ್ರೋಟೋಕಾಲ್ ಪ್ರಕಾರವಾಗಿ ಇಡೀ ಫ್ಯಾಮಿಲಿ ಬಂದು ಕಲ್ಯಾಣೋತ್ಸವ ಮುಗಿಸಿ ಬೆಳಗ್ಗೆ ಮತ್ತೆ ಹತ್ತುವರೆಗೆ ರಥೋತ್ಸವ ಪೂಜೆಯನ್ನು ಮುಗಿಸಿ ಹನ್ನೆರಡು ಗಂಟೆಗೆ ಯಮಗಂಟ ಕಾಲ ಬರುತ್ತನ ಕಾರಣಕ್ಕೋಸ್ಕರ ಬೇಗ ರಥೋತ್ಸವ ಪ್ರಾರಂಭ ಮಾಡಿಕೊಟ್ಟಿದ್ವಿ ಭಾರ ವಿಜೃಂಭಣೆಯಿಂದ ಒಂದು ಕಂಡೀಷನ್ ಹಾಕಿದ್ವಿ ಯಾವುದೇ ಕಾರಣಕ್ಕೂ ಪ್ರಶಿಷನ್ ಹೋಗೋಂಗಿಲ್ಲ ಒಂದು ಬ್ಯಾನರ್ ಅಳವಡಿಕೆ ಮಾಡಂಗಿಲ್ಲ ಯಾವುದೇ ಸಾರ್ವಜನಿಕವಾಗಿ ನಾವು ತೊಂದರೆ ಕೊಡಂಗಿಲ್ಲ ಒಬ್ಬ ಶಾಸಕನಾದ್ರೂ ಕೂಡ ನಾವು ತೊಂದರೆ ಕೊಡಂಗಿಲ್ಲ ಅಂತೇಳಿ ಇಡೀ ತಾಲೂಕಾ ಸಪೋರ್ಟ್ ಮಾಡಿ ಇವತ್ತು ಸಾರ್ವಜನಿಕರಿಗೆ ಒಂದು ವಿಶೇಷ ರೀತಿಯಲ್ಲಿ ಟಾಯ್ಲೆಟ್ ಮುಖಾಂತರವಾಗಿ ಒಂದು ಹನ್ನೆರಡು ಹದಿಮೂರು ಟಾಯ್ಲೆಟ್ಗಳು ಒಂದು ಏರ್ಪಡಿಸಿ ಒಂದು ಯಾತ್ರಿಕರಿಗೆ ಬರ್ತಕ್ಕಂತ ಅವರಿಗೆ ಸುಭದ್ರಕ್ಕೋಸ್ಕರ ಕಮಾಂಡರ್ಗಳನ್ನ ಇವತ್ತು ಬಿ ಎಸ್ ಎಫ್ ಆರ್ಡರ್ನಿಂದ ಕಮಾಂಡ್ ತಂದು ಅವ್ರನ್ನ ಏರ್ಪಡಿಸಿ ಪೊಲೀಸ್ ಇಲಾಖೆ ಏರ್ಪಡಿಸಿ ಒಂದು ಎಂಟು ಕಡೆ ಒಂದು ಏನು ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಒಂದು ಹದ್ನಾರು ಕಡೆ ನೀರ್ ವ್ಯವಸ್ಥೆ ಮಾಡಿ ಬಸ್ ವ್ಯವಸ್ಥೆ ಫ್ರೀ ಮಾಡಿ ಇವತ್ತು ಎಲ್ಲರಿಗೂ ಇವತ್ತು ಬರ್ತಕ್ಕಂಥವ್ರಿಗೆ ಬಸ್ ವ್ಯವಸ್ಥೆ ಸುಮಾರು ಒಂದು ನಲವತ್ತೈದು ಬಸ್ ಗಳನ್ನ ಹತ್ತು ನಿಮಿಷಕ್ಕೆ ಒಂದು ಹತ್ತು ನಿಮಿಷಕ್ಕೆ ಒಂದ್ಸರ್ ಬಸ್ ಗಳನ್ನ ಫ್ರೀ ಮಾಡಿ ಒಂದು ವ್ಯವಸ್ಥೆನ ಮಾಡ್ಕೊಟ್ಟಿದೀವಿ ಒಬ್ಬ ಶಾಸಕನಾಗಿ ವಿದ್ಯಾವಂತ ಶಾಸಕನಾಗಿ ನಾನೇ ಜನಕ್ಕೆ ತೊಂದರೆ ಕೊಟ್ರೆ ಇದು ನಾನು ಯಾವ ಶಾಸಕನಾಗ್ತೀನಿ ನನಗೆ ಗೊತ್ತಿಲ್ಲ ಸೊ ಅದರಿಂದ ನಾನೇ ಈ ತೀರ್ಮಾನಗಳನ್ನ ಎಲ್ಲರನ್ನು ಒಪ್ಪಿಸಿ ತೀರ್ಮಾನ ತಗೊಂಡು ಒಂದು ಸುಸೂತ್ರವಾಗಿ ಸುಭದ್ರತೆಯಿಂದ ರೀತಿಯಿಂದ ಜನಕ್ಕೆ ಅನುಕೂಲ ಆಗೋ ತರ ಈ ಜಾತ್ರೆ ನಡೆಸ್ಕೊಟ್ಟಿದೀನಿ ಹಾಗೂ ನಲವತ್ತೈದು ಕಡೆ ನಲವತ್ತೈದು ಕಡೆ ಸಿಸಿ ಕ್ಯಾಮೆರಾ ಅಳವಡಿಸಿದೀವಿ ಅದಕ್ಕೆ ಸಪ್ರೇಟ್ ಟೀಮ್ ಮಾಡಿ ಅಬ್ಸರ್ವ್ ಮಾಡೋ ಥರ ಮಾಡಿದ್ವಿ ಈ ಕಳ್ಳಕಾಕರು ಯಾವುದೇ ರೀತಿ ಹೆಣ್ಮಕ್ಳಿಗೆ ತೊಂದರೆ ಕೊಡ್ದಂಗೆ ಮತ್ತು ಚೈನ್ ಆಗದಂಗೆ ಸಿ ಕ್ಯಾಮೆರಾ ಮಾಡಿದೀವಿ ಸೊ ಅರಣ್ಯ ಇಲಾಖೆಯಿಂದ ಒಂದು ಅಬಕಾರಿ ಇಲಾಖೆಯಿಂದ ಎಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟಂಗೆ ಈ ಜಾತ್ರೆಯ ಯಶಸ್ವಿ ಕೊಡಿಸಿ ಹದಿನಾರು ಕಡೆ ಹದಿನಾರು ಕಡೆ ರಾತ್ರಿ ನಾಲ್ಕು ಗಂಟೆವರೆಗೂ ನಾನು ಖುದ್ದ ಇದ್ದು ನಾಲ್ಕು ಗಂಟೆವರೆಗೂ ನೀರ್ ತುಂಬಿಸಿ ಸುಮಾರು ಒಂದು ಇಪ್ಪತ್ತೇಳು ಟ್ಯಾಂಕರ್ಸ್ ಅಂದ್ರೆ ದೊಡ್ಡ ದೊಡ್ಡ ಲಾರಿ ಟ್ಯಾಂಕರ್ ತಂದು ನೀರು ತುಂಬಿಸಿ ಎಲ್ಲಾ ಕಡೆ ಜಾನುವಾರು ತೊಂದರೆ ಆಗೋದ ಇದ್ ಮಾಡಿದ್ವಿ ಇನ್ನೊಂದೆ ಅಂದ್ರೆ ಯಾವುದೇ ಅಂಗಡಿ ಮುಗ್ಗಟ್ಟುಗಳಿಗೆ ಈ ಸರಿ ಫ್ರೀ ಮಾಡಿದ್ವಿ ಯಾವುದೇ ಕಾರಣಕ್ಕೂ ಅವರು ಶುಲ್ಕವನ್ನು ಪೇ ಮಾಡಂಗಿಲ್ಲ ನಮ್ಮ ಕಡೆಯಿಂದ ಅಂದ್ರೆ ನಮ್ಮ ಲೀಡರ್ ಕಡೆಯಿಂದ ಮತ್ತು ನಮ್ಮ ಶಾಸಕ ನಮ್ಮ ಲೀಡರ್ ಕಡೆಯಿಂದ ಅದನ್ನ ಶುಲ್ಕ ಪೇ ಮಾಡಿ ಎಲ್ರಿಗೂ ಫ್ರೀ ಬಿಟ್ಟಿದೀವಿ ಈ ಸರಿ ಅಂಗಡಿವರೆಗೆ ಫ್ರೀ ಸೊ ಬಸ್ಗಳು ಫ್ರೀ ಆಯ್ತಲ್ವಾ ಎಲ್ಲಾ ರೀತಿ ಫ್ರೀ ಮಾಡ್ಕೊಂಡು ಒಂದು ವ್ಯವಸ್ಥೆನ ಜಾತ್ರೆಗಳಲ್ಲಿ ಇದು ಏನಾಗುತ್ತೆ ಏನಾಗುತ್ತೆ ಅನ್ಸಂದ್ರೆ ಇದು ಐತಿಹಾಸಿಕ ಒಂದು ಹಬ್ಬ ಇದು ರಾಮಲಿಂಗೇಶ್ವರ ಅಂತಂದ್ರೆ ಈ ಹಾವಣಿ ಹೋಬ್ಳಿ ಒಂದು ಏಳು ದಿವಸ ಐತಿಹಾಸಿಕ ಹಬ್ಬ ಇದು ಅದಲ್ವಾ ಅದೇನಾಗುತ್ತೆ ಅಂತಂದ್ರೆ ಗಲೀಜು ಎತ್ ಕಾಣಿಸುತ್ತೆ ಎಲ್ಲಾ ಮನೆಗಳ ಹತ್ರ ದೊಡ್ಡ ಕಟೌಟ್ ಗಳು ಹಾಕೋದು ಯಾವ ಲೀಡ್ ಕಟೌಟ್ ಹಾಕೋದು ಎಲ್ಲಾ ನಂದು ಕಟೌಟ್ ಹಾಕ್ಬೇಡ ಅಂತ ಹೇಳಿದ್ವಿ ಯಾವ್ದೇ ರೀತಿ ಸಾರ್ವಜನಿಕ ತೊಂದರೆ ಕೊಡ್ದಂಗೆ ಸಾರ್ವಜನಿಕರಿಗೆ ಬೇಜಾರ್ ಪಡ್ದಂಗೆ ಈ ಹಬ್ಬ ನಡೆಸ್ಕೊಡ್ಬೇಕಂತ ಹೇಳಿದ್ವಿ ಇವ್ ಎಸ್ ಪಿ ಸಪೋರ್ಟ್ ಇಂದ ನಮ್ಮ ಸೂಪರ್ ಆಫ್ ಪೊಲೀಸ್ ಎಸ್ ಪಿ ಅವ್ರ ಸಪೋರ್ಟ್ ಇಂದ ನಮ್ಮ ಪೊಲೀಸ್ ಇಲಾಖೆ ಸಪೋರ್ಟ್ ಇಂದ ಎಲ್ಲಾ ತಾಲೂಕು ಆಡಳಿತ ಸಪೋರ್ಟ್ ಇಂದ ಇದನ್ನ ವ್ಯವಸ್ಥೆ ಮಾಡಿ ವಿಜೃಂಭಣೆಯಿಂದ ಒಂದು ತಂಡ ಮಾಡಿ ಕಮಾಂಡರ್ ತಂಡ ಮಾಡಿ ಈ ಜಾತ್ರೆ ನಡೆಸ್ಕೊಡ್ತಾ ಇದ್ವಿ ಒಬ್ಬ ತಪ್ಪು ತಿಳ್ಕೊಂಡು ಮಾಡಿದ ನೋಪನ್ನ ಮಾತಾಡ್ತೀನಿ ಎಲ್ಲೋ ಒಂದ್ ಕಡೆ ನನಗೆ ನೋವಾಗ್ತಾ ಇತ್ತು ಅಲ್ಲಿ ಪ್ರೊಸಿಷನ್ ಸ್ಟಾರ್ಟ್ ಮಾಡಿದ್ರೆ ಅಲಿಗೆ ಹೊಡ್ಕೊಂಡು ತಮಟೆ ಹೊಡ್ಕೊಂಡು ಸಾವಿರಾರು ಎರಡ್ ಸಾವಿರ ಜನ ಪ್ರೊಸಿಜನ್ ಬರ್ತಾ ಇದ್ವಿ ಸಾವಿರ ಜನಕ್ಕೆ ಹಿಂಗ್ ತೆಳ್ಳದು ಆ ಬರ್ತಾವ್ರೆ ಗಾಡಿ ಬರ್ತೇವೆ ಹೋಗಿ ಅನ್ನೋದು ಇವತ್ತು ಅವ್ರ್ ಕೊಟ್ಟಿರ್ತಕ್ಕಂಥ ಹಬ್ಬ ಇದು ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ ನಾವು ಅವ್ರನ್ನೇ ತಳ್ಳಿ ಮುಂದೆ ಹೋಗೋದು ಅದು ಎಷ್ಟು ಮಾತ್ರ ಸರಿ ಅನ್ಸುತ್ತೆ ಅದರಿಂದ ಯಾವ ಪಾರ್ಟಿಗೂ ಅಲೋ ಮಾಡಿಲ್ಲ ಸಾಕಷ್ಟು ಜನ ರಿಕ್ವೆಸ್ಟ್ ಮಾಡಿದ್ರು ಯಥಾ ಪ್ರಕಾರ ಹೋಗೋಣ ಅಂತ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ ಸಾರ್ವಜನಿಕ ತೊಂದರೆ ಆಗತಕ್ಕಂಥ ಕೆಲಸ ಮಾಡಂಗಿದ್ರೆ ನಾನು ಪೂಜೆ ಕೂಡ ಮಾಡೋದಂತ ಹೇಳಿದೀನಿ ಸೊ ಯಾವುದೇ ಕಣ್ಣು ನೋಡಿ ಆರಾಮಾಗಿ ಬರ್ತಾವ್ರೆ ಆರಾಮಾಗಿ ಹೋಗ್ತಾವ್ರೆ ದರ್ಶನ ಪಟ್ಟು ಹೋಗ್ತಾವ್ರೆ ಅದನ್ನ ಬಿಟ್ಬಿಟ್ಟು ಯಾರೋ ಬರ್ತಾವ್ರೆ ಈಗ ಎಲ್ಲ ಬಂದಂಗೆ ಕ್ಯಾಂಡಿಡೇಟ್ಲೆಲ್ಲ ಬರ್ತಾರೆ ಆ ಕ್ಯಾಂಡಿಡೇಟ್ ಬಂದಾಗ ಏನ್ ಮಾಡ್ತಾರೆ ಅವ್ರದ್ದೆ ತಗೊಂಡ್ತಾರೆ ಅವ್ರದೇ ಅಲ್ಲಿಗೆ ಅವ್ರದೇ ದುಡ್ಡು ಅವ್ರದೇ ಆರ ಆಯ್ತಲ್ವಾ ಜನ ತಳ್ಳೋದು ಏ ಬನ್ನಿ ಬನ್ನಿ ಬಂದು ಜನ ತಳ್ಳೋದು ಏನಾಗುತ್ತೆ ತೊಂದರೆ ಆಗುತ್ತೆ ಸರ್ ಲಾಸ್ಟ್ ಟೈಮ್ ನಾನೇ ತೊಂದರೆ ಕೊಟ್ಟಿದ್ವಿ ಒಬ್ಬ ಕ್ಯಾಂಡಿಡೇಟ್ ಆಗಿ ಲಾಸ್ಟ್ ಟೈಮ್ ನನ್ನ ತೊಂದರೆ ಕೊಟ್ಟಾಗ ಒಬ್ಬ ಶಾಸನ ಆಗ ಧರ್ಮ ಅದು ಅದಲ್ವಾ ಇದು ನನ್ನ ಹಬ್ಬ ನಮ್ಮೂರ ಹಬ್ಬ ನಮ್ ಜನ ಕಾಪಾಡ್ತಕ್ಕಂಥ ಜವಾಬ್ದಾರಿ ಹೊತ್ಕೊಂಬೆ ಹೆಣ್ಮಕ್ಳು ಜವಾಬ್ದಾರಿ ಹೊತ್ಕೊಬೇಕು ನಾನು ಆಯ್ತಲ್ವಾ ಸಾಕಷ್ಟು ಜನ ಯುವಕ್ರೇನ್ ಮಾಡ್ತಾರೆ ಪಿಪಿ ಇತ್ಕೊಂಡು ಹೆಣ್ಮಕ್ಳು ಅದಿಂತ ಆಯ್ತಲ್ವಾ ಸೊ ಅದನ್ನ ನಾವೇನ್ ಮಾಡಿದ್ವಿ ಯಾವ್ದು ಒಂದು ತುಯಿ ಕಾಣಿಸಂಗಿಲ್ಲ ಯಾವ ಒಂದು ಪಿಪಿ ನೂ ಕಾಣ್ಸಂಗಿಲ್ಲ ಆಯ್ತಲ್ವಾ ಸೊ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟು ಮಜಾ ತಗೊಳ್ತಕ್ಕಂಥ ಹಬ್ಬ ಅದ ಹಬ್ಬನೇ ಅದು ಆಯ್ತಲ್ವಾ ಸೊ ಅದರಿಂದ ಸಾಕಷ್ಟು ಜನ ನಮ್ಮ ಮೀಡಿಯಾ ಕೊಂಡು ಹೋಗ್ತಾ ಇದ್ದ ಪಿ ಬಿ ಬೇಕಂತಲ್ವಾ ಅದರಿಂದ ಹೆಣ್ಮಕ್ಳಿಗೆ ತೊಂದರೆ ಕೊಡ್ತಕ್ಕಂಥದ್ದು ವಿಷಯ ಬೇಡ ರಾಮಲಿಂಗೇಶ್ವರ ಜಾತ್ರೆ ತುಂಬಾ ಅದ್ದೂರ ನಡೆದಿದೆ ತುಂಬಾ ವಿಶೇಷ ನಡೆದಿದೆ ನಾನು ಎಸ್ ಪಿ ಅವ್ರನ್ನ ಮಾತಾಡಿ ಮತ್ತೆ ಐ ಜಿ ಅವ್ರನ್ನ ಮಾತಾಡಿ ಎಸ್ ಪಿ ಬಿ ಎಸ್ ಫೋರ್ಸ್ ಬೇಕಂತ ಕೇಳಿದೆ ಅಂತಂದ್ರೆ ಒಂದು ಒಂಬತ್ತನೇ ತಾರೀಕು ಕೋಡ್ ಆಫ್ ಆಗೋ ಚಾನ್ಸಸ್ ಇತ್ತು ಸೊ ಅದರಿಂದ ಬೇರೆ ಯಾವುದಕ್ಕೂ ತೊಂದರೆ ಆಗದ್ ಬೇಡ ಯಾಕಂದ್ರೆ ಒಂದು ಗ್ಯಾಂಗು ಜೈಸಿ ಅಂತ ಹೋಗೋದು ಇನ್ನೊಂದು ಗ್ಯಾಂಗ್ ಇದಾಗೋದು ಎಲ್ಲೋ ಒಂದ್ ಕಡೆ ನಾನು ಅನಿಸ್ತು ಇದನ್ನ ಸುಭದ್ರತೆ ಕಾಪಾಡ್ತಕ್ಕಂತ ಕರ್ತವ್ಯ ನಾನು ತಗೋಬೇಕಂತ ಅನಿಸ್ತು ಸೊ ಅದರಿಂದ ಹೆಚ್ಚಿನ ಕಮಾಂಡ್ ಹಾಕೊಂಡು ಹೆಚ್ಚಿನ ಪೊಲೀಸ್ ಇಲಾಖೆ ತಗೊಂಡು ವ್ಯವಸ್ಥೆ ಮಾಡಿದ್ದೀನಿ